Hi friends, spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಈ ಥರ ರವೆ ಇಡ್ಲಿ ಮಾಡೋದು ನೋಡೋಣ. ತುಂಬಾ ಸುಲಭ, ತುಂಬಾ ಈಸಿಯಾಗಿ ಫ್ಲಫಿಯಾಗಿ ಸ್ಮೂತಾಗಿ ಬರುತ್ತೆ ಇಡ್ಲಿ. ಈ ಥರ ಮಾಡಿದ್ರೆ ನೋಡಿ, ಸ್ವಲ್ಪನೂ ಕಚ್ಕೋತಾ ಇಲ್ಲ ಪ್ಲೇಟಿಗೆ, ನೀಟಾಗಿ ಬರ್ತಾಯಿದೆ. ತುಂಬಾ ಸುಲಭ ಮಾಡೋದು. ಇದಕ್ಕೆ ಒಂದು ಬಟ್ಲಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಕಾಲು ಟೀ ಸ್ಪೂನು ಮೆಂತ್ಯಕಾಳು, ಅರ್ಧ ಬಟ್ಲಷ್ಟು ಅವಲಕ್ಕಿ, ಅರ್ಧ ಬಟ್ಲು ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇವನ್ನ ಚೆನ್ನಾಗಿ ತೊಳೆದು ಎರಡು ಮೂರು ಸರಿ ನೀರು ಹಾಕಿ ನೆನೆಸಿಡ್ತಾಯಿದ್ದೀನಿ. ಇದಕ್ಕೆ ಮೂರು ಬಟ್ಲಾಗುವಷ್ಟು ರವೆ ತೊಗೋತಾ ಇದ್ದೀನಿ. ಇದು ರೆಡಿಮೇಡು ರವೆ, ಇಡ್ಲಿ ರವೆ ತುಂಬಾ ಚಿಕ್ಕದಾಗಿದೆ. ಚಿಕ್ಕದಾಗಿ ಸಣ್ಣದಾಗಿರೋ ರವೆ ತೊಗೊಂಡ್ರೆ ಇಡ್ಲಿ ಸ್ಮೂತಾಗಿ ಬರುತ್ತೆ. ಸ್ವಲ್ಪ ದಪ್ಪ ಇದ್ದರೆ ಒಂದು ರೌಂಡು ಮಿಕ್ಸಿಲಿ ಹಾಕ್ಕೋಬೇಕು ಉದ್ದಿನಬೇಳೆ ರುಬ್ಬಿದಾಗ. ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು ಸಾರಿ ತೊಳೆದ್ರೆ ಸಾಕು. ಇದು ತೊಳೆದು ಒಂದು ಎರಡು ಮೂರು ನಿಮಿಷ ಬಿಟ್ಟು ನೀರು ಬಗ್ಗಿಸ್ಕೋಬೇಕು, ಇಲ್ಲಾಂದರೆ ನೀರು ಜೊತೆನೇ ರವೆ ಎಲ್ಲ ಹೋಗಿ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಎರಡು ನಿಮ್ ಎರಡು ನಿಮಿಷ ಹಾಗೆ ಇಟ್ಟಿದ್ದೆ. ಬಗ್ಗಿಸ್ಕೊಂಡು ಇದಕ್ಕೆ ಒಳ್ಳೆ ನೀರು ಹಾಕಿ ಮುಚ್ಚಿಡೋಣ. ಇದನ್ನು ಐದರಿಂದ ಆರು ಗಂಟೆ ನೆನೆಸ್ಕೋಬೇಕು. ನೋಡಿ, ಆರು ಗಂಟೆ ಆಗಿದೆ ನಾನು ನೆನೆಸಿ, ಚೆನ್ನಾಗಿ ನೆಂದಿದೆ. ಉದ್ದಿನಬೇಳೆ, ಅವಲಕ್ಕಿ, ಸಬ್ಬಕ್ಕಿ ನೆಂದ್ಕೊಂಡಿದೆ. ನೈಸಾಗಿ ರುಬ್ಕೊಳ್ಳೋಣ ಈ ಥರ. ತುಂಬಾ ನೈಸ್ ಇರಬೇಕಿದು. ನೈಸಾಗಿದ್ದರೆ ಇಡ್ಲಿ ಸ್ಮೂತಾಗಿ ಸೂಪರಾಗಿ ಬರುತ್ತೆ. ಈ ಬ್ಯಾಟರ್ನ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ರವೆ ನಾವು ನೆನೆಸಿಟ್ಟಿದ್ವಲ್ಲ, ಅದನ್ನು ಚೆನ್ನಾಗಿ ಗಟ್ಟಿಯಾಗಿ ಹಿಂಡ್ಕೊಂಡು ಹಾಕೋಣ. ಹಾಗೆ ತೊಳೆದಿರೋದು ಹಾಗೆ ಹಾಕಿಬಿಟ್ರೆ ತುಂಬ ತೆಳು ಆಗಿಬಿಡುತ್ತೆ. ತೆಳು ಆದರೆ ಇಡ್ಲಿ ಚೆನ್ನಾಗಿ ಬರಲ್ಲ. ಹಾಗಾಗಿ ನೋಡಿ ಕಲಿಸ್ಕೊಬೇಕು. ಇವಾಗ ಇಡ್ಲಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಿಸಿದಷ್ಟು ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ರವೆ ರುಬ್ಬಿರೋ ಹಿಟ್ಟು ಮಿಕ್ಸ್ ಮಾಡಿ ಆದಮೇಲೆ ಒಂದು ಐದು ಬೆರಳಿಂದ ಈ ಥರ ತಿರುಗಿಸ್ಕೋಬೇಕು. ಸುಮಾರು ಒಂದು ಐದು ನಿಮಿಷ ಈ ಥರ ತಿರುಗಿಸ್ಕೊಳೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ಇಡ್ಲಿನೂ ಟೇಸ್ಟಿಯಾಗಿ ಫ್ಲಫಿಯಾಗಿ ಬರುತ್ತೆ. ಇದನ್ನು ನಾವು ಓವರ್ ನೈಟು ಮುಚ್ಚಿಟ್ಟಿದ್ದೆ. ಬೆಳಗ್ಗೆ ನೋಡೋಣ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು, ತುಂಬಾ ಉಬ್ಬಿ ಬಂದಿದೆ. ಇದು ಬೇಸಿಗೆ ಕಾಲ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಫ್ಲಫಿ. ಇದಕ್ಕೆ ಇದಕ್ಕೆ ಸೋಡಾ ಪುಡಿ ಏನು ಬೇಕಾಗಲ್ಲ, ಉಪ್ಪೊಂದು ಹಾಕಿದ್ರೆ ಸಾಕು. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ರೆ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇಡ್ಲಿ ಪ್ಲೇಟಸ್ಗೆ ಆಯಿಲ್ ಹಚ್ಕೊತಾ ಇದ್ದೀನಿ. ಆಯಿಲ್ ಹಚ್ಕೊಂಡು ಮುಕ್ಕು ಮುಕ್ಕಾಲಷ್ಟು ಹಾಕ್ತಾಯಿದ್ದೀನಿ. ತುಂಬ ಹಾಕಬಾರ್ದು, ಉಬ್ಬಿ ಬಂದುಬಿಡುತ್ತೆ. ಮುಕ್ಕು ಮುಕ್ಕಾಲು ಹಾಕಿ ಇದಕ್ಕೆ ನೋಡಿ, ಸೋಡಾನೇ ಹಾಕಿಲ್ಲ ನಾನು. ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ಇಡ್ಲಿ ಸ್ಟ್ಯಾಂಡ್ಗೆಲ್ಲ ಹಾಕಿ ಮುಚ್ಚಿಬಿಟ್ಟು ನೋಡಿ, ನೀರು ಕಾಯೋಕ್ಕಿಟ್ಟಿದ್ದೆ ಇಡ್ಲಿ ಕುಕ್ಕರಲ್ಲಿ, ಕಾದಿದೆ ಈಗ. ಕಾದಾದಮೇಲೆ ಇಡ್ಲಿ ಇಟ್ಕೊಂಡು ಮುಚ್ಚಿ ಹತ್ತು ನಿಮಿಷಗಳ ಕಾಲ ಬೇಯಿಸ್ಬೇಕು ಇದನ್ನು. ತುಂಬ ಬೇಯಿಸಬಾರ್ದು, ಗಟ್ಟಿ ಆಗುತ್ತೆ. ಹತ್ತು ನಿಮಿಷ ಬೆಂದಮೇಲೆ ತೆಗಿಬೇಕು. ಚಟ್ನಿ ಮಾಡೋದು ನೋಡೋಣ ಅಷ್ಟರಲ್ಲಿ, ಬೇಯೋಷ್ಟರಲ್ಲಿ. ಇದು ಹುರ್ಗಿ ಹುರಿದಿರೋ ಶೇಂಗಾ ಬೀಜ ಸುಮಾರು ಒಂದು ಬಟ್ಲಷ್ಟಿದೆ. ಕಡಲೆ ಬೀಜಕ್ಕೆ ಹಸಿ ಕಾಯಿ ತುರಿ, ಇದು ಹಣ್ಣಾಗಿರೋ ಮೆಣಸಿನ್ಕಾಯಿ, ಹಣ್ಣಾಗಿರೋ ಮೆಣಸಿನ್ಕಾಯಿ, ಉಪ್ಪು, ಹುಣಸೆ ಹಣ್ಣು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಕೊತ್ತಂಬರಿ ಸೊಪ್ಪು ಹಾಕಿ ನೈಸಾಗಿ ರುಬ್ಕೊಂಡ್ರೆ ಶೇಂಗಾ ಚಟ್ನಿ ರೆಡಿ ಆಯಿತು. ಇಡ್ಲಿಗೆ ಇಡ್ಲಿಗೆ ಒಳ್ಳೆ ಕಾಂಬಿನೇಷನು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ಹತ್ತು ನಿಮಿಷ ಆಯಿತು, ಇಡ್ಲಿ ಬೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ ವಾವ್ ಸೂಪರಾಗಿ ಬಂದಿದೆ. ಸ್ವಲ್ಪನೂ ಕೈಗೆ ಹತ್ತುತ್ತಾ ಇಲ್ಲ, ಸ್ಪಾಂಜ್ ಥರ ಇದೆ. ಇದನ್ನು ಸ್ವಲ್ಪ ತೆಗೆದ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಹಾರ್ಲಿಕ್ಕೆ ಇಡೋಣ. ಪ್ಲೇಟ್ಸ್ ಎಲ್ಲ ಹಾರಿದ ಮೇಲೆ ತೆಗೆದ್ರೆ ಈಸಿಯಾಗಿ ಬರುತ್ತೆ, ಬಿಸಿ ಬಿಸಿ ತೆಗಿಯೋಕೆ ಹೋದರೆ ಬರಲ್ಲ. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪ್ಲೇಟಿಂದ, ಸ್ವಲ್ಪನೂ ಕಚ್ಕೋತಾ ಇಲ್ಲ ಅದಕ್ಕೆ. ತುಂಬಾ ಫ್ಲಫಿಯಾಗಿ ಬಂದಿತ್ತು ಇದು ಇಡ್ಲಿ. ಇಡ್ಲಿ ಚಟ್ನಿ ಜೊತೆ ಕಾಂಬಿನೇಷನು ತುಂಬಾ ಬೇಗನೆ ಆಗುತ್ತೆ ಇದು ತಿಂಡಿನೂ, ಹೆಲ್ತಿಗೂ ಒಳ್ಳೆಯದು. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಹತ್ತಿ ಥರ ಸ್ಮೂತಾಗಿ ಬಂದಿದೆ ರವೆ ಇಡ್ಲಿ. ತುಂಬಾ ಸುಲಭವಾಗಿ ಮನೇಲೇ ಆರಾಮಾಗಿ ಮಾಡ್ಕೋಬೋದು. Thank you friends.